ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ, ಸಾರ್ಥಕ ಬದುಕಿಗೆ ಪ್ರೇರಣೆ. ಕರುನಾಡಿಗೆ ಕಣ್ಣೀರಿನ ದಿನ, ಕರುನಾಡಿಗೆ ಕಣ್ಣೀರಿನ ದಿನ, ಅಭಿಮಾನಿಗಳಿಗೆ ಅಗಲಿಕೆಯ ದಿನ, ಅಭಿಮಾನಿಗಳಿಗೆ ಅಗಲಿಕೆಯ ದಿನ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಓ ನಗುವಿನ ಒಡೆಯ, ನಿನ್ನ ನೋಡಿದರೆ ಸಾಕು. ಓ ನಗುವಿನ ಒಡೆಯ, ನಿನ್ನ ನೋಡಿದರೆ ಸಾಕು, ನೋವುಗಳು ಕರಗುತ್ತವೆ, ನಲಿವುಗಳು ಹರಳುತ್ತವೆ. ನೋವುಗಳು ಕರಗುತ್ತವೆ, ನಲಿವುಗಳು ಹರಳುತ್ತವೆ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿನ ಪ್ರೇರಣೆ. ಓ ಪ್ರೀತಿಯ ಅರಸ, ಓ ಪ್ರೀತಿಯ ಅರಸ, ನಿಮ್ಮ ನೆನಪಿಸಿಕೊಂಡರೆ, ನಿಮ್ಮ ನೆನಪಿಸಿಕೊಂಡರೆ ಅಹಂಕಾರ ಹಾರುತ್ತದೆ, ನಮ್ಮ ವಿನಯ ಹಿಗ್ಗುತ್ತದೆ. ಅಹಂಕಾರ ಹಾರುತ್ತದೆ, ನಮ್ಮ ವಿನಯ ಹಿಗ್ಗುತ್ತದೆ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಓ ಪ್ರೀತಿಯ ಪರಮಾತ್ಮ, ಓ ಪ್ರೀತಿಯ ಪರಮಾತ್ಮ, ನಿನ್ನ ಸ್ಮರಿಸಿದರೆ, ಓ ಪ್ರೀತಿಯ ಪರಮಾತ್ಮ, ನಿನ್ನ ಸ್ಮರಿಸಿದರೆ ಒಳಗಿನ ಕೋಪ ಕ್ರೋಧಗಳು ಹೋಗುವವು, ಒಳಗಿನ ಕೋಪ ಕ್ರೋಧಗಳು ಹೋಗುವವು, ಪ್ರೀತಿ ಸ್ನೇಹಗಳು ಹರಳುವವು, ಪ್ರೀತಿ ಸ್ನೇಹಗಳು ಹರಳುವವು. ಅಪ್ಪುವಿನ ಸ್ಮರಣೆ ಬದುಕಿನ ಪ್ರೇರಣೆ, ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಓ ಪ್ರೀತಿಯ ರಾಜಕುಮಾರ, ಓ ಪ್ರೀತಿಯ ರಾಜಕುಮಾರ, ನಿಮ್ಮ ನೆನೆದಾಗಲೆಲ್ಲ, ನಿಮ್ಮ ನೆನೆದಾಗಲೆಲ್ಲ ಕಿರಿಯರ ಮೇಲಿನ ಪ್ರೀತಿ ಹರಳುವುದು, ಕಿರಿಯರ ಮೇಲಿನ ಪ್ರೀತಿ ಹರಳುವುದು, ಹಿರಿಯರ ಗೌರವವು ಹೆಚ್ಚುವುದು, ಹಿರಿಯರ ಗೌರವವು ಹೆಚ್ಚುವುದು. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ, ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ನಿಮ್ಮ ಚಿತ್ರಗಳು ಮೌಲ್ಯದ ಮಾದರಿಗಳು, ನಿಮ್ಮ ಚಿತ್ರಗಳು ಮೌಲ್ಯದ ಮಾದರಿಗಳು, ನಿಮ್ಮ ಚಿತ್ರಗಳು ಸಂಬಂಧದ ತೇರುಗಳು, ನಿಮ್ಮ ಚಿತ್ರಗಳು ಸಂಬಂಧದ ತೇರುಗಳು. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ, ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ನಿಮ್ಮ ಪಾತ್ರಗಳು ಜೀವನದ ಪಾಠಗಳು ನಿಮ್ಮ ಪಾತ್ರಗಳು, ಜೀವನದ ಪಾಠಗಳು ನಿಮ್ಮ ಮಾತುಗಳು, ನಿಮ್ಮ ಮಾತುಗಳು ಬಾಳ ದಾರಿ ದೀಪಗಳು, ಬಾಳ ದಾರಿ ದೀಪಗಳು. ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ, ಅಪ್ಪುವಿನ ಸ್ಮರಣೆ ಸಾರ್ಥಕ ಬದುಕಿಗೆ ಪ್ರೇರಣೆ. ಓ ಪ್ರೀತಿಯ ಪವರ್ ಸ್ಟಾರ್, ಓ ಪ್ರೀತಿಯ ಪವರ್ ಸ್ಟಾರ್, ನೀವೇ ನಮ್ಮಯ ಬದುಕಿನ ಮಾಸ್ಟರ್, ನೀವೇ ನಮ್ಮ ಬದುಕಿನ ಮಾಸ್ಟರ್. ಓ ಪ್ರೀತಿಯ ಪವರ್ ಸ್ಟಾರ್, ನೀವೇ ನಮ್ಮ ಬದುಕಿನ ಮಾಸ್ಟರ್, ನೀವೇ ನಮ್ಮ ಬದುಕಿನ ಮಾಸ್ಟರ್. ನೀವಾಗಿ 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 ಪ್ರೀತಿ ತಾಳ್ಮೆಯ ಸೋಲೋ ಪವರ್, ಪ್ರೀತಿ ತಾಳ್ಮೆಯ ಸೋಲೋ ಪವರ್, ಪ್ರೀತಿ ತಾಳ್ಮೆಯ ಸೋಲೋ ಪವರ್.